Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ರಾತ್ರಿ ಅಡುಗೆ ಮನೆಯನ್ನು ನೀವು ಈ ರೀತಿ ಕ್ಲೀನ್ ಮಾಡಿ ಇಟ್ಟರೆ ಒಂದು ಜಿರಳೆ ಅಥವಾ ಸೊಳ್ಳೆ, ನೊಣಗಳ ಕಾಟ ಅಥವಾ ಇರುವೆಗಳ ಕಾಟ ಇರೋದೇ ಇಲ್ಲ, ಕ್ಲೀನಾಗಿ ಇರುತ್ತೆ. ಲಿಕ್ವಿಡನ್ನು ತಯಾರಿಸೋಕ್ಕೂ ಮುಂಚೆ ನೋಡಿ, ಹ್ಯಾಂಡ್ ವಾಶ್ ಖಾಲಿ ಆದ ತಕ್ಷಣ ಈ ರೀತಿ ಬಾಟಲ್ ನಾವು ಹಾಗೆ ಬಿಸಾಕ್ಬಿಡ್ತೀವಿ ಅಲ್ವಾ. ನೋಡಿ, ಇನ್ನೂ ಸ್ವಲ್ಪ ಅಲ್ಲಿ ಹ್ಯಾಂಡ್ ವಾಶ್ ಇದೆ, ಬಟ್ ಅದು ನಾವು ಪ್ರೆಸ್ ಮಾಡಿದಾಗ ಬರೋದೇ ಇಲ್ಲ, ತುಂಬ ಕೆಳಗಿರೋದ್ರಿಂದ. ಸೊ ಹಾಗಾಗಿ ನಾನೀಗ ತೋರಿಸ್ಕೊಡ್ತಿರೋ ಲಿಕ್ವಿಡನ್ನು ಇದ್ರ ಜೊತೆಗೇ ಸೇರಿಸ್ಬಿಟ್ಟು ನೀವು ಮಿಕ್ಸ್ ಮಾಡಿ. ನಾನಿಲ್ಲಿ 1 ಅಥವಾ 1.5 ಸ್ಪೂನಿನಷ್ಟು ನಾನಿಲ್ಲಿ ಅಡುಗೆ ಸೋಡಾನ ಬಳಸ್ತಾ ಇದ್ದೀನಿ. ನಾವೇನು ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ಅಂತ ಬಳಸ್ತೀವಲ್ವ ಸೋಡಾನ, ಅದೇ ಸೋಡಾವನ್ನು ನಾನಿಲ್ಲಿ 1.5 ಸ್ಪೂನಿನಷ್ಟು ನಾನಿಲ್ಲಿ ಅಡುಗೆ ಸೋಡಾನ ಫಸ್ಟು ಹಾಕ್ಕೊಳ್ತಾ ಇದ್ದೀನಿ. ಹ್ಯಾಂಡ್ ವಾಶ್ ಇದೆಯಲ್ಲ ಆ ಬಾಟಲ್ಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಕರ್ಪೂರ ಇರುತ್ತಲ್ವ, ಆ ಕರ್ಪೂರನ ಪುಡಿ ಮಾಡಿಬಿಟ್ಟು ಇದನ್ನು ಹಾಕ್ಕೊಂಡ್ಬಿಟ್ರೆ ಸ್ವಲ್ಪ ಘಮ ಘಮ ಅಂತ ಇರುತ್ತೆ. ನೋಡಿ, ಮನೆಯಲ್ಲಿ ಸೊಳ್ಳೆ, ಸಣ್ಣ ಸಣ್ಣ ಇರುವೆ ಹಾಗೆ ಕಾಕ್ರೋಚ್ಗಳು ಬರದೇ ಇರೋದಕ್ಕೆ ಈ ಲಿಕ್ವಿಡನ್ನು ನೀವು ಉಪಯೋಗಿಸಿ. ಈ ಲಿಕ್ವಿಡ್ ಹಾಕಿ ನೀವು ಕ್ಲೀನ್ ಮಾಡಿದರೆ ನಿಮ್ಮ ಮನೆಯಲ್ಲಿ ಸೊಳ್ಳೆ ಆಗಲಿ ಅಥವಾ ಕಾಕ್ರೋಚ್ ಆಗಲಿ ಇರುವೆಗಳಾಗಲಿ ಯಾವುದೂ ಕೂಡ ಬರೋದಿಲ್ಲ. ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆಯೇ ಒಳ್ಳೆ ಸುವಾಸನೆ ಕೂಡ ಇರುತ್ತೆ. ಒಳ್ಳೆ ಪರಿಮಳ ಏನಾದರೂ ಇದ್ದರೆ ಅಲ್ಲಿ ಪಾಸಿಟಿವ್ ಥಾಟ್ ಕೂಡ ಮೈಂಡಿಗೆ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ನೋಡಿ, ಇದ್ರ ಜೊತೆಗೆ ನಾನಿಲ್ಲಿ 1 ರೂಪಾಯಿ ಶಾಂಪೂವನ್ನು ನಾನಿಲ್ಲಿ ಒಂದು ಫುಲ್ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾವ ಶಾಂಪೂ ಬೇಕಾದರೂ ನೀವು ಬಳಸಬಹುದು. ನಾನಿಲ್ಲಿ 1 ರೂಪಾಯಿ ಶಾಂಪೂನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಇದು ಮುಳುಗುವಷ್ಟು ನೀರು ಅಥವಾ ಫುಲ್ ಬಾಟಲ್ ನೀವು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ನಂತರ ಇದನ್ನು ಬಳಸಿ, ತುಂಬಾ ಚೆನ್ನಾಗಾಗುತ್ತೆ. ಈ ಲಿಕ್ವಿಡ್ ನೀವು ಎಲ್ಲದಕ್ಕೂ ಬಳಸಬಹುದು. ನೆಲ ಒರೆಸೋದಕ್ಕೆ ಬಳಸಬಹುದು, ಟೈಲ್ಸ್ ಕ್ಲೀನ್ ಮಾಡಲಿಕ್ಕೆ ಬಳಸಬಹುದು, ಗ್ಯಾಸ್ ಒರೆಸೋದಕ್ಕೆ ಬಳಸಬಹುದು. ಹೀಗೆ ನೋಡಿ ಎಲ್ಲದಕ್ಕೂ ಕೂಡ ಕ್ಲೀನ್ ಮಾಡೋಕ್ಕೆ ನಾವು ಬಳಸಬಹುದು. ಬೇಗನೆ ಎಣ್ಣೆ ಜಿಡ್ಡಾಗಲಿ ಎಲ್ಲದೂ ಕೂಡ ಫಟಾಫಟ್ ಅಂತ ಕ್ಲೀನ್ ಆಗಿಬಿಡುತ್ತೆ. ಯಾವಾಗ ಮನೆ ಕ್ಲೀನಾಗಿರುತ್ತೆ, ನೀಟಾಗಿರುತ್ತೆ ನೋಡಿ, ಅಲ್ಲಿ ಇರುವೆ ಆಗಲಿ, ಕಾಕ್ರೋಚ್ಗಳಾಗಲಿ, ಸೊಳ್ಳೆಗಳಾಗಲಿ ಬರೋದೇ ಇಲ್ಲ. ನೋಡಿ, ಈ ರೀತಿ ಲಿಕ್ವಿಡನ್ನು ತಯಾರಿಸ್ಕೊಂಡು ಸ್ವಲ್ಪವೇ ಸ್ವಲ್ಪ ಯೂಸ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಹೀಗೆ ಶೇಕ್ ಮಾಡಿಬಿಟ್ಟು ನಂತರ ನೀವು ಬಳಸಿ. ತುಂಬಾ ಪವರ್ಫುಲ್ ಆಗಿರುವಂತಹ ಲಿಕ್ವಿಡ್ ಇದು. ಇದೊಂದು ಲಿಕ್ವಿಡ್ ಇದ್ದರೆ ಸಾಕು, ಮನೆ ಕೆಲಸಕ್ಕೆಲ್ಲ ಹೆಚ್ಚಿಗೆ ಶ್ರಮನೇ ಪಡಬೇಕಾಗಿಲ್ಲ. ಫಟಾಫಟ್ ಅಂತ ಹೇಳಿ ನಾವು ಮಾಡಿಬಿಡಬಹುದು, ಹೆಚ್ಚು ಶ್ರಮ ಹಾಕಬೇಕಾಗೇ ಇಲ್ಲ.
ನೋಡಿ, ಅಡುಗೆ ಮನೆಯ ಸ್ಲ್ಯಾಬನ್ನು ಕ್ಲೀನ್ ಮಾಡಲಿಕ್ಕೆ ನೀವು ಈ ರೀತಿ ಹ್ಯಾಂಡ್ ವಾಶನ್ನು ಸ್ವಲ್ಪವೇ ಸ್ವಲ್ಪ ನೋಡಿ ಹೀಗೆ ಎಲ್ಲ ಕಡೆನೂ ಹೀಗೆ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ನಂತರ ಒಂದು ಒದ್ದೆಯಾಗಿರುವಂತಹ ಬಟ್ಟೆನ ತೊಗೊಂಡ್ಬಿಟ್ಟು ಫುಲ್ ನೀಟಾಗಿ ಹೀಗೆ ಒರೆಸ್ಬಿಡಬಹುದು. ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಇದಷ್ಟೇ ಅಲ್ಲ, ಸ್ಲ್ಯಾಬ್ ಅಷ್ಟೇ ಅಲ್ಲ, ನೀವು ಈ ಗ್ಯಾಸ್ ಹಿಂದ್ಗಡೆ ಇರುವಂತಹ ಟೈಲ್ಸನ್ನು ಕ್ಲೀನ್ ಮಾಡ್ಕೋಬಹುದು, ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದೂ ಸೊಳ್ಳೆ ಬರೋದಿಲ್ಲ, ಇರುವೆಗಳು ಬರೋದಿಲ್ಲ. ಈ ಅಡುಗೆ ಮನೆಗಳಲ್ಲಿ ಸಣ್ಣ ಸಣ್ಣ ಇರುವೆಗಳ ಕಾಟ ಹಾಗೆ ಕಾಕ್ರೋಚ್ಗಳ ಕಾಟ ತುಂಬಾ ಇರುತ್ತೆ ಅಲ್ವಾ? ಸೊ ನೀವು ಈ ರೀತಿ ಲಿಕ್ವಿಡನ್ನು ತಯಾರಿಸ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪವೂ ಕೂಡ ಅಲ್ಲಿ ಇರುವೆಗಳು ಬರೋದಿಲ್ಲ, ಕಾಕ್ರೋಚು ಬರೋದಿಲ್ಲ, ಹಾಗೆಯೇ ಸೊಳ್ಳೆಗಳು ಕೂಡ ಬರೋದಿಲ್ಲ. ನೋಡಿ, ಬಟ್ಟೆಗೆ ಸ್ವಲ್ಪವೇ ಸ್ವಲ್ಪ ಇದನ್ನು ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ನಾವು ಹೀಗೆ ಟೈಲ್ಸನ್ನು ಕ್ಲೀನ್ ಮಾಡ್ಕೋಬಹುದು. ಮನೆ ಕೆಲಸ ಅಂತೂ ಬೇಗನೆ ಆಗಿಬಿಡುತ್ತೆ ಈ ರೀತಿ ಒಂದು ಲಿಕ್ವಿಡ್ ನಾವು ತಯಾರಿಸ್ಕೊಂಡು ಇಟ್ಕೊಂಡ್ರೆ. ನೀವು ಇದನ್ನು ಫ್ರಿಜ್ಜಲ್ಲಿ ಇಡೋದೇ ಬೇಕಾಗಿಲ್ಲ, ಹೊರಗಡೆನೇ ಇಡಬಹುದು. ಇದನ್ನು 15 ದಿನಗಳವರೆಗೂ ಕೂಡ ಚೆನ್ನಾಗಿ ಹಾಗೆ ಇಟ್ಕೊಂಡು ನಾವು ಕ್ಲೀನ್ ಮಾಡ್ಕೋಬಹುದು. ಯಾವುದೇ ರೀತಿಯ ಸ್ಮೆಲ್ ಬರೋದಿಲ್ಲ, ಅದು ಕೆಟ್ಟದಾಗಿರುವಂತಹ ಸ್ಮೆಲ್ ಬರೋದಿಲ್ಲ, ಹಾಗೆ ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಇಡೋದೇನೆ ಹೊರಗೇ ಇಟ್ಬಿಟ್ಟು ನಾವು ಈ ಲಿಕ್ವಿಡನ್ನು ಉಪಯೋಗಿಸ್ಬಹುದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ ಅಲ್ವಾ? ನೋಡಿದ್ರಲ್ಲ ಸ್ಲ್ಯಾಬ್ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಹಾಗೆ ಬ್ಯಾಕ್ ಸೈಡು ಟೈಲ್ಸ್ ಕೂಡ ಕ್ಲೀನ್ ಆಗಿದೆ. ಈಗ ನಾವು ಗ್ಯಾಸ್ ಸ್ಟವ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ತೋರಿಸ್ತೀನಿ. ಗ್ಯಾಸ್ ಸ್ಟವ್ ಕೂಡ ಈ ಜಸ್ಟ್ ಸ್ವಲ್ಪವೇ ಸ್ವಲ್ಪ ಈ ಲಿಕ್ವಿಡ್ ಹಾಕಿಬಿಟ್ಟು ಒರೆಸ್ಬಿಟ್ರೆ ಆಯಿತು, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ.
ನಾನು ತಯಾರಿಸ್ಕೊಂಡಿರುವ ಲಿಕ್ವಿಡನ್ನು ನಾನು ಈಗ ಗ್ಯಾಸ್ ಕ್ಲೀನ್ ಮಾಡಲಿಕ್ಕೆ ಬಳಸ್ತಾ ಇದ್ದೀನಿ. ನೋಡಿ, ಅಡುಗೆ ಮನೆಯ ಗ್ಯಾಸ್ ಆಗಲಿ ಅಥವಾ ಅಡುಗೆ ಮನೆ ಆಗಲಿ ಹೆಚ್ಚಿನದಾಗಿ ಈ ಜಿರಳೆಗಳು ಹಾಗೆಯೇ ಇರುವೆಗಳು ಜಾಸ್ತಿ ಆಗೋದು ಅಡುಗೆ ಮನೆಯಲ್ಲೇ. ಸೊ ನಾವು ಅಡುಗೆ ಮನೆಯಲ್ಲಿ ಎಷ್ಟು ಕ್ಲೀನಾಗಿ ಇಟ್ಕೋತೀವಿ ನೋಡಿ, ಅಷ್ಟು ಚೆನ್ನಾಗಿ ಮನೆ ಕ್ಲೀನಾಗಿರುತ್ತೆ. ನೋಡಿ, ಫಸ್ಟ್ ನಾನು ಈ ಗ್ಯಾಸನ್ನು ಈ ಡ್ರೈ ಕ್ಲಾತಲ್ಲೇ ಪೂರ್ತಿಯಾಗಿ ಹೀಗೆ ಒರೆಸ್ಕೋತೀನಿ. ನಂತರ ನಾವು ತಯಾರಿಸ್ಕೊಂಡಿರುವಂತಹ ಲಿಕ್ವಿಡನ್ನು ಇದರ ಮೇಲೆ ಹಾಕ್ತೀನಿ. ನೋಡಿ, ಈ ಲಿಕ್ವಿಡಲ್ಲಿ ನಾವು ಕರ್ಪೂರ ಹಾಗೆಯೇ ಶಾಂಪೂನ ಬಳಸಿರೋದ್ರಿಂದ ಶಾಂಪೂ ತುಂಬ ಸುವಾಸನೆಯಿಂದ ಕೂಡಿರುತ್ತೆ. ಹಾಗೆ ಕರ್ಪೂರ ಹಾಕಿರೋದ್ರಿಂದ ಹಾಗೆ ಸೋಡಾನ ಹಾಕಿರೋದ್ರಿಂದ ತುಂಬಾ ಕ್ಲೀನ್ ಆಗುತ್ತೆ. ಹಾಗೆಯೇ ಸೊಳ್ಳೆ, ಈ ಜಿರಳೆ ಹಾಗೆ ಸಣ್ಣ ಸಣ್ಣ ಇರುವೆಗಳೆಲ್ಲ ಇರುತ್ತಲ್ವ, ಅದೆಲ್ಲದನ್ನು ಬರೋದನ್ನು ತಡೆಯುತ್ತೆ. ಇವೆಲ್ಲ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು 5ರಿಂದ 10 ನಿಮಿಷ ಇದನ್ನು ಹಚ್ಚಿಬಿಟ್ಟು ಹಾಗೆ ಬಿಟ್ಬಿಡಿ, ಬೇರೆ ಏನು ಮಾಡೋದು ಬೇಕಾಗಿಲ್ಲ. ಒಂದು 10 ನಿಮಿಷ ನೀವು ಹೀಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಬಿಟ್ಬಿಡಿ. ನಂತರ ಒಂದು ಬಟ್ಟೆನ ಒದ್ದೆ ಮಾಡಿಕೊಂಡು ನೋಡಿ, ಈ ರೀತಿ ಜಸ್ಟ್ ಹೀಗೆ ನೀವು ವೈಪ್ ಮಾಡಿದರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದೇ ರೀತಿಯ ಸೊಳ್ಳೆಗಳು ಬರೋದಿಲ್ಲ, ಜಿರಳೆಗಳು ಬರೋದಿಲ್ಲ. ಸಣ್ಣ ಸಣ್ಣ ಇರುವೆಗಳಂತೂ ಅಡುಗೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಆಗುತ್ತಲ್ವ. ಈ ರೀತಿ ಲಿಕ್ವಿಡನ್ನು ತಯಾರಿಸ್ಬಿಟ್ಟು ನೀವು ಕ್ಲೀನ್ ಮಾಡೋದ್ರಿಂದ ಫುಲ್ ನೀಟಾಗಿ ಕ್ಲೀನ್ ಆಗುತ್ತೆ. ಈ ಲಿಕ್ವಿಡನ್ನು ಸ್ವಲ್ಪ ಹಾಕಿಬಿಟ್ಟು ನೆಲ ಒರೆಸೋದ್ರಿಂದ ಕೂಡ ಒಳ್ಳೆ ಸುವಾಸನೆಯಿಂದ ಕೂಡಿರುತ್ತೆ, ಯಾವುದೇ ರೀತಿಯ ಕ್ರಿಮಿಕೀಟಗಳು ಬರೋದಿಲ್ಲ. ನೋಡಿ, ಈ ರೀತಿ ಲಿಕ್ವಿಡನ್ನು ಒಮ್ಮೆ ನೀವು ತಯಾರಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಪ್ರತಿದಿನ ಕ್ಲೀನ್ ಮಾಡಲಿಕ್ಕೆ ನಾವು ಬಳಸಬಹುದು. ಹಾಗೆಯೇ ಈ ರೀತಿ ಲಿಕ್ವಿಡನ್ನು ಒಂದು ಸಾರಿ ನೀವು ಒಂದೆರಡು ಸ್ಪೂನಿನಷ್ಟು ನೀವು ಹಾಕಿಬಿಟ್ಟು ನೀವು ತಯಾರಿಸ್ಕೊಂಡ್ಬಿಟ್ರೆ 15ರಿಂದ 20 ದಿನದವರೆಗೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬಹುದು. ಎಲ್ಲವೂ ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ನೀವು ನೋಡ್ತಿರ್ಬೋದು, ಜಸ್ಟ್ ನಾನು ನೋಡಿ ಒಂದು ಕ್ಲಾತಿಂದ ಜಸ್ಟ್ ಹೀಗೆ ನೋಡಿ ನಾನು ಜಸ್ಟ್ ಒರೆಸ್ತಾ ಇದ್ದೀನಿ ಅಷ್ಟೇ. ಅದಿಷ್ಟಕ್ಕೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ನಾವು ಯಾವುದೇ ರೀತಿಯ ಸ್ಕ್ರಬ್ಬರಿಂದ ಒರೆಸಿಲ್ಲ. ಸ್ಕ್ರಬ್ಬರಿಂದ ಏನಾದರೂ ನಾವು ಸ್ವಲ್ಪ ಉಜ್ಜಿದ್ರೂ ಕೂಡ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬಟ್ ನಾನು ಜಸ್ಟ್ ಇಲ್ಲಿ ನೋಡಿ ಈ ರೀತಿ ಕ್ಲಾತನ್ನು ತೊಗೊಂಡ್ಬಿಟ್ಟು ಜಸ್ಟ್ ಹೀಗೆ ಒರೆಸಿದ್ದಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ನೋಡಿ, ಗ್ಯಾಸ್ ಎಷ್ಟು ಪಳಪಳ ಅಂತ ಇದೆ. ಹಾಗೆಯೇ ಸ್ಲ್ಯಾಬ್ ಕೂಡ, ಹಾಗೆಯೇ ಹಿಂದ್ಗಡೆ ಇರುವಂತಹ ಈ ಟೈಲ್ಸ್ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಯಾವುದೇ ರೀತಿಯ ಎಣ್ಣೆ ಜಿಡ್ಡಿಲ್ಲ, ಹಾಗೆಯೇ ಕೊಳೆ ಕೂಡ ಇಲ್ಲ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಸ್ವಲ್ಪ ಕೂಡ ಎಣ್ಣೆ ಜಿಡ್ಡು ಇಲ್ಲಿ ಮೆತ್ಕೊಂಡಿಲ್ಲ.
ನೋಡಿ ಯಾವ ರೀತಿ ಕಲೆ ಇದೆ ಅಂತ ಹೇಳಿ, ಒಂಥರ ಹಳತಾಗಿರುತ್ತೆ. ನೀರಿನ ಕಲೆ ಎಲ್ಲ ವೈಟ್ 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 ಹಾಗೇ ಇರುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಅದು ಬೇಗ ಕ್ಲೀನ್ ಆಗೋದಿಲ್ಲ. ಸೊ ಅಂಥ ಸಮಯದಲ್ಲಿ ನಾನು ಹೇಳ್ಕೊಡ್ತಿರೋ ಈ ಟಿಪ್ಸನ್ನು ನೀವು ಟ್ರೈ ಮಾಡಿ ನೋಡಿ. ನೋಡಿ, ನಾನಿಲ್ಲಿ ಕೋಲ್ಗೇಟ್ ಪೇಸ್ಟನ್ನು ಪೂರ್ತಿ ನಲ್ಲಿಗೆ ಈ ರೀತಿ ನಾನು ಹಚ್ಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ನೀವು ಒಂದ್ಸರಿ ಉಜ್ಕೊಳ್ಳಿ. ಆ ಉಜ್ಲಿಕ್ಕೆ ಅಂತ ಹೇಳಿ ನಾನು ಟೂತ್ ಬ್ರಷನ್ನು ತೊಗೊಂಡಿದ್ದೀನಿ. ಹಳೇದಾಗಿರುವಂತಹ ಟೂತ್ ಬ್ರಷನ್ನು ಈ ರೀತಿ ಕ್ಲೀನಿಂಗಲ್ಲಿ ನೀವು ಉಪಯೋಗಿಸಬಹುದು. ನೋಡಿ, ಈ ರೀತಿ ಬ್ರಷಿಂದ ಪೂರ್ತಿ ನಲ್ಲಿಗೆ ನಾನು ಪೇಸ್ಟನ್ನು ಹೀಗೆ ಹಚ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ನಿಮಗೆ ಎಲ್ಲೆಲ್ಲಿ ನೀರಿನ ಕಲೆ ಆಗಿದೆ ಅಂತ ಆಗುತ್ತಲ್ವಾ, ಅಲ್ಲಲ್ಲಿ ನೀವು ಈ ರೀತಿ ನೋಡಿ ಹೀಗೆ ಹಚ್ಕೊಳ್ಳಿ. ಉಪ್ಪು ನೀರಿನ ಕಲೆ ಆಗಿದ್ದರೆ ಅದಕ್ಕೆ ನೀವು ಹೀಗೆ ನೋಡಿ ಪೇಸ್ಟನ್ನು ಪೂರ್ತಿಯಾಗಿ ಹಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟು ಆಮೇಲೆ ನೀವು ವಾಶ್ ಮಾಡೋದ್ರಿಂದ ನಲ್ಲಿಗಳು ತುಂಬ ಹೊಸದ್ರಂತೆ ಕಾಣುತ್ತೆ. ಹಾಗೆಯೇ ಕಲೆಗಳೆಲ್ಲ ಮಂಗಮಾಯವಾಗ್ಬಿಡುತ್ತೆ, ಸ್ವಲ್ಪ ಕೂಡ ಕಲೆಗಳು ಉಳಿಯೋದಿಲ್ಲ. ಆ ರೀತಿ ನೀಟಾಗಿ ಕ್ಲೀನ್ ಆಗುತ್ತೆ. ಈಗಂತೂ ಎಲ್ಲ ಮನೆಗಳಲ್ಲೂ ಕೂಡ ಬೋರ್ ಇದ್ದೇ ಇರುತ್ತೆ. ಕೆಲವೊಂದು ಸಾರಿ ನೋಡಿ ಈ ರೀತಿ ಬೋರಿನ ನೀರಿಂದ ಕೂಡ ಕಲೆಗಳು ಆಗೇ ಬಿಡುತ್ತೆ. ಸೊ ಆ ಥರ ಕಲೆಗಳನ್ನು ನೀವು ಈಸಿಯಾಗಿ ಪೇಸ್ಟ್ ಹಚ್ಚಿ ತೊಳೆಯೋದ್ರ ಮೂಲಕ ಹೋಗಲಾಡಿಸಬಹುದು. ನೋಡಿ, ನಾನು ಪೂರ್ತಿ ನಲ್ಲಿಗೆ ಈ ರೀತಿ ಇವಾಗ ಬ್ರಷ್ಷಿನ ಸಹಾಯದಿಂದ ಉಜ್ಕೊಂಡಿದ್ದೀನಿ. ಪೂರ್ತಿಯಾಗಿ ನಿಮ್ಗೆ ಎಲ್ಲೆಲ್ಲಿ ಬೇಕೋ ನೋಡಿ ಆ ರೀತಿ ಪೂರ್ತಿಯಾಗಿ ನೀವು ಹೀಗೆ ಉಜ್ಕೊಳ್ಳಿ. ನಂತರ ಬ್ರಷ್ಷಿಗೆ ಹತ್ಕೊಂಡಿರುವಂತಹ ಪೇಸ್ಟನ್ನು ನೀವು ಈ ಟೈಲ್ಸನ್ನು ಉಜ್ಜಲಿಕ್ಕೆ ಅಥವಾ ಸಿಂಕನ್ನು ತೊಳಿಲಿಕ್ಕೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಪಾತ್ರೆ ತೊಳೆಯುವಂತಹ ಸ್ಕ್ರಬ್ಬರ್ನ ತೊಗೊಂಡ್ಬಿಟ್ಟು ಪೂರ್ತಿ ನಲ್ಲಿನ ಒಂದು 5 ನಿಮಿಷ ಬಿಟ್ಟಾದ ಮೇಲೆ ಮತ್ತೆ ನಾನು ಉಜ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪೂರ್ತಿಯಾಗಿ ಹೀಗೆ ತಿಕ್ತಾ ಇದ್ದೀನಿ. ಹಾಗೆಯೇ ಇದರಲ್ಲಿರುವಂತಹ ಈಗ ಪೇಸ್ಟಿನ ಅಂಶ ಇದರಲ್ಲಿ ಇರುತ್ತಲ್ವ, ಅದನ್ನು ನಾನು ಈ ಹಿಂದ್ಗಡೆ ಟೈಲ್ಸನ್ನು ಕೂಡ ನಾನು ಅದನ್ನು ನೀಟಾಗಿ ವಾಶ್ ಮಾಡ್ಕೊತೀನಿ. ಇದರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇಕಿದ್ದರೆ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ಈ ಥರ ಕ್ಲೀನಿಂಗ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಇದ್ದಾವೆ. ಬಕೆಟ್ ಕ್ಲೀನಿಂಗ್ ಆಗಲಿ ಅಥವಾ ಬಾತ್ರೂಮ್ ಟೈಲ್ಸ್ಗಳ ಕ್ಲೀನಿಂಗ್ ಆಗಲಿ ಅಥವಾ ಸಿಂಕಲ್ಲಿ ನೀರು ಸರಿಯಾಗಿ ಹೋಗ್ತಿಲ್ವಾ, ಅದು ಹೇಗೆ ಕ್ಲೀನಾಗಿ ನೀಟಾಗಿ ಹೋಗಬೇಕು ಅನ್ನೋದಾಗಲಿ, ಇಡ್ಲಿ ಪಾತ್ರೆ ಕ್ಲೀನ್ ಮಾಡೋದಾಗಲಿ ಅಥವಾ ಚಹಾ ಪಾತ್ರೆಯೇ ಕರಟಿರೋದಾಗಿದ್ದರೆ, ಅಂದರೆ ಚಹಾ ಪಾತ್ರೆ ಹೊತ್ತಿದ್ದಾಗಿದ್ದರೆ ಅದನ್ನು ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದಾಗಲಿ, ಈ ರೀತಿ ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಸಿಗ್ತವೆ. ಸೊ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮಗೆ ಬೇಕಾಗಿರುವಂತಹ ನಿಮಗೆಲ್ರಿಗೂ ಕೂಡ ಯೂಸ್ ಆಗುವಂತಹ ವಿಡಿಯೋಗಳೇ ನಮ್ಮ ಚಾನಲ್ನಲ್ಲಿ ಸಿಗುತ್ತೆ. ನೋಡಿ, ಈ ರೀತಿ ನಾನೀಗ ಪೂರ್ತಿ ಟೈಲ್ಸನ್ನು ಹಿಂದ್ಗಡೆ ಪೂರ್ತಿ ಅದನ್ನು ವಾಶ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಸಿಂಕನ್ನು ಕೂಡ ನಾನು ಅದೇ ಸ್ಕ್ರಬ್ಬರಿಂದ ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ನಲ್ಲಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಿದೆ ಅಂತ ಹೇಳಿ. ಮುಂಚೆ ಹೇಗಿತ್ತು ಹಾಗೆಯೇ ಈಗ ಹೇಗಾಗಿದೆ ನೋಡಿ. ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ಈ ರೀತಿ ಟ್ರಿಕ್ಸ್ಗಳನ್ನು ಬಳಸಿಬಿಟ್ಟು ಈಸಿಯಾಗಿ ಮಾಡಿಕೊಂಡ್ರೆ ಕೆಲಸ ಕೂಡ ಬೇಗನೆ ಆಗಿಬಿಡುತ್ತೆ. ನೋಡಿ, ಸ್ವಲ್ಪ ಕೂಡ ಕಲೆಗಳಿಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ಹೊಸದ್ರಂತೆ ಕಾಣಿಸ್ತಿದೆ ಅಲ್ವಾ? ಇದಲ್ಲದೆ ನೀವೆಲ್ಲ ಈ ಥರ ಕ್ಲೀನಿಂಗಲ್ಲಿ ಮತ್ತೇನು ಬಳಸ್ತೀರಾ, ಏನೇನು ಹಾಕ್ತೀರಾ, ಇದೆಲ್ಲನೂ ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ, ನಮಗೂ ಕೂಡ ತಿಳ್ಕೊಂಡು ಹಾಗೆ ಆಗುತ್ತೆ. ಹಾಗೆಯೇ ನಿಮಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ, ಅವುಗಳನ್ನು ನಾವು ವಿಡಿಯೋ ಮೂಲಕ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೈಟು ಅಡುಗೆ ಮನೆಯನ್ನು ಹೇಗೆ ಕ್ಲೀನ್ ಮಾಡಿ ಇಟ್ಕೋಬೇಕು ಅಂತ ಹೇಳಿ. ಸಿಂಕನ್ನು ಕ್ಲೀನ್ ಮಾಡಬೇಕು, ಸಿಂಕ್ ಹತ್ರ ಇರೋ ನಲ್ಲಿನ ಕ್ಲೀನ್ ಮಾಡಬೇಕು, ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡಬೇಕು. ಹಾಗೆಯೇ ಅಡುಗೆ ಮನೆಯ ಸ್ಲ್ಯಾಬನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಟರೆ ಒಂದು ಕೂಡ ಜಿರಳೆ, ಸೊಳ್ಳೆ ಹಾಗೆ ಇರುವೆಗಳು ಬರೋದಿಲ್ಲ, ನೀಟಾಗಿರುತ್ತೆ. ಸೊ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.